ಎಲೆಕ್ಷನ್ ನಡೀತಾ ಇದೆ, ಎಲೆಕ್ಷನ್ ನಡೀತಾ ಇದೆ. ಹೋಗಿ ಹೋಗಿ ಸೀದಾ ಹೋಗಿ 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 ಎತ್ತಪ್ಪಲ ಇದೆ, ಎತ್ತಪ್ಪಲ ಇದೆ. ಎಲೆಕ್ಷನ್ ನಡೀತಾ ಇದೆ, ಅರ್ಥ ಆಯ್ತಾ?
ಒಂದು ನಿಮಿಷ
ಹೋಗಪ್ಪ, ನಾನ್ ಬೆಲ್ಲ ಕೆತ್ತ ಹೋಗ್ತೀಯ.
ಎಲ್ಲ ರೂಲ್ ನಮ್ಗೆ ಗೊತ್ತುಂಟು.
ಹೋಗಪ್ಪ.
ನಿಂತು ಮಾತಾಡಿ ಅಲ್ಲ.
ವಾಯ್ಸ್ ರೈಸ್ ಮಾಡಬೇಡ ಮಿಸ್ಟರ್.
ವಾಯ್ಸ್ ಮಾತಾಡಿದಲ್ಲ.
ಹೋಗಿ ಆ ಕಡೆ.
ನಾನು
ಪದೇ ಪದೇ ಹೇಳ್ತೀನಿ.
ನಾಗರಾಜ್
ನಾಗರಾಜ್ ಅಲ್ಲ, ಹೋಗ. ನಿಮ್ಮ ಅಣ್ಣ ಅಲ್ಲ ನಾನು, ಹೋಗು.
ನಾಗರಾಜ್ ಅವರ ಅಂತ ಹೇಳಿ.
ಹೋಗಪ್ಪ ಆ ಕಡೆ. ಹೋಗ್ತಿಲ್ಲ ನಾನು. ಹೋಗ್ತಿಲ್ಲ.
ಕ್ಲಿಯರ್ ಆಯ್ತಲ್ಲ ಸರ್?
ಏನ್ ಹೆಸರು?
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್? ಕ್ಲಿಯರ್ ಆಯ್ತಲ್ಲ ಸರ್? ಹೋಗಿ.
ಕರ್ಕೊಂಡು ಹೋಗಿ. ಸಮನ್ಸ್ ಆಗಿದೆ 100 ಒಳಗಡೆ.
ಆಯ್ತು ಇವಾಗ.
ಅದು ನಾನು ಲೀಗಲಿ ತೋರಿಸ್ತೀನಿ. ಆಯ್ತು, ನಾನು ಲೀಗಲಿ ತೋರಿಸ್ತೀನಿ. ಹೋಗು. ಲೀಗಲಿ ಇದೆ, ತೋರಿಸ್ತೀನಿ ಹೋಗಿ. ಮತ್ತೆ ಇಲ್ಲಿ ಪಕ್ಕ ನೋಡಿದ್ರೆ ಆಯ್ತು, ಬರ್ತೀನಿ ಹೋಗು, ಮನೆ ಹತ್ರ ಬರ್ತೀನಿ ಹೋಗು. ಕೇಸ್ ರಿಸೀವ್ ಮಾಡಿ ಬರ್ತೀನಿ ಹೋಗು. ನೀನ್ ಪೊಲೀಸ್ ನೋಡಿ ನಿನ್ಗಿದೆ ಮಾಡ್ತೀನಿ ಹೋಗು. ಏನ್ ಹೆಸರು ಸಂದೀಪ ಒಂದು? ಏನ್ ಹೆಸರು ಹೇಳಿ ಅವನಿಗೆ. ಸಂಜೆ ಒಳಗೆ ಅರೆಸ್ಟ್ ಮಾಡ್ತೀನಿ ಅವನಿಗೆ. ಈಗ ಮಾಡಲ್ಲ, ಸಂಜೆ ಒಳಗೆ ಅರೆಸ್ಟ್ ಮಾಡ್ತೀನಿ. ಹೋಗಿ ಹೋಗಿ ಹೋಗಿ.